ನೀವಾಗಲೇ ಹೇಳಬೇಕಾದ್ರೆ ಈಗ ಡೈರೆಕ್ಟ್ರು ಅಂದಾಗ ಎಪ್ಪತ್ತು ಕ್ಯಾರೆಕ್ಟರ್ಗಳನ್ನು ಅವರು ನಿಭಾಯಿಸಬೇಕಾಗತ್ತೆ. ನೀವು ಅಂದಾಗ ಒಂದು ಸಿನಿಮಾ ಅಂದಾಗ ಆ ಡೈಲಾಗ್ಗಳನ್ನು ಬರಿತಾ ಇರಬೇಕಾಗತ್ತೆ. ಅಟ್ ಎ ಟೈಮ್ ಎರಡು ಮೂರು ಸಿನಿಮಾಗಳಿಗೆ ಡೈಲಾಗ್ ಬರಿಬೇಕಾದ್ರೆ ಹೆಂಗೆ?
ಅಟ್ ಎ ಟೈಮ್ ನಾನು ತುಂಬ ರಿಸ್ಕ್ ತಗೊಳಲ್ಲ.
ಆ ರಿಸ್ಕ್ ತಗೊಂಡಿದ್ದೀರಾ? ಹ್ಮ್
ಬಟ್ ನನಗೇನಂದರೆ ಸರ್ಕಲ್ ದೊಡ್ಡದು. ಈಗ ಫಾರ್ ಎಕ್ಸಾಂಪಲ್ ಅಯೋಗ್ಯ ಬರೆದಿದ್ದೀನಿ, ಅಯೋಗ್ಯ ಸ್ವಲ್ಪ ಚೆನ್ನಾಗಾಗಿದೆ ಅಂದಾಗ ಮಹೇಶ್ ಬಿಡಲ್ಲ, ಅಯೋಗ್ಯ ನೀವೇ ಬರ್ದಿರೋದು, ಅಯೋಗ್ಯ ಟು ನಿಮ್ಗೆ ಅದೊಂದು ಮೀಟ್ರ್ ಸಿಕ್ಕಿರುತ್ತಲ್ಲ, ಅದ್ರದ್ದು ಕತೆ ಗೊತ್ತಿರುತ್ತೆ, ಅದ್ರದ್ದು ಸೆಕೆಂಡ್ ಪಾರ್ಟ್ ಮಾಡುವಾಗ ನಿಮ್ಗೆ ಅದ್ರದ್ದು ಎಸೆನ್ಸ್ ಗೊತ್ತಿರುತ್ತೆ, ನೀವೇ ಬರೀರಿ ಅಂತ.
ಹ್ಮ್ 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 ಕಂಟಿನ್ಯೂ. ಹ್ಮ್
ಇಲ್ಲ ಮಹೇಶ್, ನಾನು ಈಗ ಎಕ್ಕ ಬರೀತಿದ್ದೀನಿ, ಅದ್ರ ಜೊತೆಗೆ ಜಡೇಶ್ ಅವ್ರದ್ದು ಬರೀತಿದ್ದೀನಿ ಅಂದಾಗ, ಇಲ್ಲ ಅಣ್ಣ ಇದು ಬರೀರಿ ಅಂತ.
ಹ್ಮ್ ಹ್ಮ್
ಈಗ ಜಡೇಶ್ ಅವ್ರದ್ದು ಹಿಂದೆ ಕಾಟೇರ ಬರೆದಿರ್ತೀನಿ, ಅವ್ರ ಕತೆಗಾರರು, ಈಗ ಅವ್ರದ್ದೇ ದುನಿಯಾ ವಿಜಯ್ ಅವ್ರ ಜೊತೆ ಬರೀತಿದ್ದೀನಿ, ಅವ್ರು ಬಿಡಲ್ಲ, ಏ ನೀವು ಇದು ಬರೀರಿ ಅಂದಾಗ.
ಆಯ್ತು. ಹಾಂ ಹಾಂ ಹ್ಮ್ ಆಯ್ತು.
ಬಟ್ ನಿಮ್ಮ ಪ್ರಶ್ನೆಗೆ ಬಂದಾಗ ಓವರ್ಲ್ಯಾಪ್ ಆಗುತ್ತೆ.
ಹೌದು ಹೌದು
ಇವಾಗ ಈ ಕಾರ್ಯಕ್ರಮ ಆದಮೇಲೆ ನೀವು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಅದಕ್ಕೊಂದು ಅರ್ಧ ಗಂಟೆ ಟೈಮ್ ಬೇಕು.
ಹೌದು.
ಆವಾಗ ಏನು ಮಾಡ್ತೀನಿ ನಾನು, ಇವತ್ತಿನ ದಿನ ಅಂತ ಹೇಳಿದಾಗ ಇವತ್ತಿನ ದಿನ ನಾನು ಜಡೇಶ್ ಅವ್ರ ಸಿನಿಮಾಗೆ ಎತ್ತಿಕ್ಬೇಕಾಗತ್ತೆ.
ಹಾಂ
ಸೊ ಇದು ಮುಗಿಸ್ಬೇಕು, ನಾನು ಇದ್ರದ್ದೊಂದು ಮೂರು ಸೀನ್ ಮುಗಿಸಿದ್ದೀನಿ ಅಂದರೆ ನಾಳೆ ಅಯೋಗ್ಯ ಮಹೇಶ್ ಅವ್ರದ್ದು ಸಿನಿಮಾ ಅಯೋಗ್ಯ ಟೂ ಬರಿಬೇಕು, ಆ ಥರ ಫಿಕ್ಸ್ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಸಬ್ಜೆಕ್ಟ್ಗಳು ಬೇರೆ ಬೇರೆ ಥರ ಇರಬೇಕು.
ಹ್ಮ್
ಇದು ಪಕ್ಕಾ ಹಳ್ಳಿ ಸೊಗಡಿನ ಚಿತ್ರ ಆಗಿದ್ದಾಗ ಅದು ನೆಕ್ಸ್ಟು ಬೇರೆ ಥರದ್ದಾಗಬೇಕು, ಹಂಗಿದ್ದಾಗ ಓವರ್ಲ್ಯಾಪ್ ಆಗುತ್ತೆ.
ಹ್ಮ್ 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 ಈ ದಿನಗಳಲ್ಲಿ ಸ್ವಲ್ಪ ಮಾಸ್ ಸಿನಿಮಾಗಳೇ ಜಾಸ್ತಿ ಬರ್ತಿರೋದ್ರಿಂದಾಗಿ ಮಿಕ್ಸಪ್ ಆಗಲ್ವಾ?
ಮತ್ತು ಜನಕ್ಕೆ ಇಷ್ಟ ಆಗೋದು ಮಾಸ್ ಸಬ್ಜೆಕ್ಟ್ಸೇ, ಪ್ರಯತ್ನಗಳನ್ನ ಬೆಂತಡ್ತಾರೆ, ಬಟ್ ಪರಿಪೂರ್ಣವಾಗಿ ರಿಸೀವ್ ಮಾಡೋದು ಮಾಸ್ ಮಾಸ್ ಸಿನಿಮಾಗಳನ್ನ ಜಾಸ್ತಿ.
ಹ್ಮ್ ಹ್ಮ್ ಜನಕ್ಕೆ ಬಿಟ್ಟಿದ್ದು. ರೈಟ್. ಈಗ ಕಚ್ಚಾ ಡೈಲಾಗ್ಸ್ ಸಿಕ್ಕಾಪಟ್ಟೆ ಬರೆದ್ಬಿಟ್ಟಿದ್ದೀರಾ ನೀವು ಭೀಮಾದಲ್ಲಿ. ಅಂದ್ರೆ ಕೆಲವು ಸತಿ ಸ್ವಲ್ಪ ನಡಗ್ಬೇಕಾಗತ್ತೆ ಅಂತ ಡೈಲಾಗ್ಸ್ ಅದು ಅನ್ಸಲ್ವಾ ನಿಮ್ಗೆ? ಅಂದ್ರೆ ಈ ಕಚ್ಚಾ ಡೈಲಾಗ್ ಅಫ್ಕೋರ್ಸ್ ಜನ ಇಷ್ಟಪಡ್ತಾರೆ. ಈಗ ನಾವು ನಮ್ಮ ಮನೇಲೆ ನಮ್ಮ ಮಗು ಅಂದಾಗ ಅದು ಕುತ್ಕೊಂಡು ನೋಡೋಕ್ಕಾಗಲ್ಲ ಅನ್ನೋ ಸಿಚುವೇಶನ್ ಇದೆ. ಈ ಡೈಲಾಗ್ ರೈಟರ್ಗೆ ಅದೆಲ್ಲ ಯೋಚನೆ ಮಾಡ್ಕೊಂಡೇ ಬರೀತೀರಾ, ಹೆಂಗ್ ಬರೀತೀರಾ? ಈಗ ಮಕ್ಕಳಿಗೆ ನಾವ್ ಏನೇ ಅಂದ್ರೂ ಒಳ್ಳೇದು ಕೊಡ್ಬೇಕು, ಒಳ್ಳೇದು ಕೊಡ್ಬೇಕು.
ಈಗ
ನಾನಂತೂ ಒಳ್ಳೇದು ಅನ್ಭವಿಸಿಲ್ಲ, ಮಗು ಆದ್ರೂ ಒಳ್ಳೇದು ಅನ್ಸ್ಬೇಕು.
ಅಲ್ಲ, ಈಗ ಜನ್ರೇಷನ್ ಎಷ್ಟು ಇದು ಅಂದರೆ ನೀವು ನಂಬಲ್ಲ.
ಅಪ್ಗ್ರೇಡ್. ಹ್ಮ್
ಡಬಲ್ ಒನ್ ಡಬಲ್ ಜೀರೋ ಥರದ ಸೆಟ್ಟು ಬಂದಿದೆ, ಅದರಲ್ಲಿ ಆಪ್ಷನ್ಸ್ ಕಂಡುಹಿಡಿಯೋಕೆ ನಮ್ಗೆ ಒಂದಿನ ಹಿಡಿತು.
ಹ್ಮ್ ಹ್ಮ್ ಹೌದು.
ಇದು ಯಾವುದು ರೆಡ್ ಬಟನ್ ಅಮ್ಕಿದ್ರೆ ಇದು ಡಬಲ್ ಒನ್ ಡಬಲ್ ಜೀರೋನ ಕಾಲು ಹೋಗುತ್ತೆ, ಮತ್ತು ಇದು ಒನ್ ಟೂ ತ್ರೀ ಇದೆ, ಅದನ್ನು ಇನ್ನೊಂದೇನೋ ಅಮ್ಕ್ಬಿಟ್ರೆ ಇಲ್ಲಿ ಆಲ್ಫಾಬೆಟ್ಸ್ ಬಂದ್ಬಿಡುತ್ತೆ, A B C D I F double one double zero ಇಷ್ಟು ಕಷ್ಟ ಆಗಿತ್ತು.
ಹಾ, ಅದ್ ನೋಡಿದ್ರೆ ಕಾಲು ಹೋಗುತ್ತೆ, ಕೊಟ್ಟು ಆಗತ್ತೆ. ಹ ಹೌದೌದೌದು. ಹಾ ಹಾ
ಬಟ್ ಈಗಿನ ಮಕ್ಕಳು ಹಿಂಗಂದ್ರೆ ಸಾಕು, ಎಲ್ಲಿ ಸಾಂಗ್ ಓಪನ್ ಆಗುತ್ತೆ, ಎಲ್ಲಿ ಗೇಮ್ಸ್ ಓಪನ್ ಆಗುತ್ತೆ, ಮತ್ತು ವಾಪಸ್ ಹೆಂಗೆ ಹೋಗ್ತಾರೆ ಎಲ್ಲ ಗೊತ್ತು ಈಗಿನ ಮಕ್ಕಳಿಗೆ.
ಹಾ ಹಾ ಅಲ್ಲ ಹೌದು, ಬಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ.
ಅದಿದ್ದೇ ಇರುತ್ತೆ, ಅದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಹಾ ಹಾ
ಮತ್ತು ನಾನು ಯಾವಾಗಲೂ ಹೇಳೋದು, ಬರವಣಿಗೆಗಾರ, ಒಬ್ಬ ಸಂಭಾಷಣೆಕಾರನಿಗೆ ಅದೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.
ಹೌದು.
ಅದು ನನಗೆ ಅಂತಲ್ಲ, ನಮ್ಮ ಇಡೀ ಟೀಮ್ಗಿರುತ್ತೆ.
ಹ್ಮ್ ಹ್ಮ್
ನಿರ್ದೇಶಕರಿಗೆ ಅದು ಅವ್ರದ್ದೊಂದು ಬದ್ಧತೆ ಇರುತ್ತೆ,
ಹ್ಮ್
ಜನಗಳನ್ನ ಹೇಗೆ ಇದು ಮಾಡಬೇಕು ಅಂತ. ಸೊ ನಾವು ಅದೆಲ್ಲ ಮಾಡಿಬಿಟ್ಟು ನಾವು ಯಾ ಸೆನ್ಸಾರ್ ಮಂಡಳಿ ಮುಂದೆ ನಿಂತಾಗ ಲಿಟ್ರಲಿ ಟ್ಯೂಷನ್ ಟೀಚರ್ ಮುಂದೆ ನಿಂತಾಗ ನಿಂತಿರ್ತೀವಿ, ಅವ್ರು ಏನು ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ ಅಂತ.
ಹ್ಮ್ ಟೀಚರ್ ಎದುರುಗಡೆ. ಹ.
ಬಟ್ ನಮಗೆ ಗೊತ್ತಿರುತ್ತೆ ನಾವು ತಗೊತಾರೆ ಮಾರ್ಕ್ಸು.
ಹ. ಹ.
ಬಟ್ ಅದ್ರ ಮಧ್ಯೇನು ಈಗ ಟಗರು ಅನ್ನೋ ಸಿನಿಮಾ ಮಾಡಿದಾಗ ಸೂರ್ಯವರು ಏನೇ ಗ್ರೇ ಇರ್ಬೋದು, ರೌಡಿಸಮ್ ಮತ್ತೊಂದಿದ್ರು ಮನೆಯಿಂದ ಈಚೆಗೆ ಹೋಗೋ ಹುಷಾರು ಅನ್ನೋ ಪದದ ಮೇಲೆ ಪಿಕ್ಚರ್ ಅದು.
ಹ. ಹಾ.
ಮತ್ತು ಸಲಗ ಮಾಡಿದಾಗ
ಹ್ಮ್.
ರೌಡಿಗಳಿಗೂ ಒಂದು ಕುಟುಂಬ ಇರುತ್ತೆ, ಅವ್ರಿಗೂ ಒಂದು ಫ್ಯಾಮ್ಲಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾವುದೇ ಅಧಿಕಾರ ಇದೆ ಅಂತ ಪೊಲೀಸ್ ಆಫೀಸರ್ಸು ನಾಲ್ಗೆನ ಹರಿಬಿಡಬೇಡಿ, ಕ್ಷಮಿಸೋದು ಕಲೀರಿ.
ಹ್ಮ್. ಹ್ಮ್.
ಒಂದು ಸತಿ ಕ್ಷಮಿಸಿ ಸಾಕು, ಇನ್ನೊಂದು ಸತಿ ಅವನು ಅದೇ ಮಾಡಿದ್ರೆ ಶಿಕ್ಷೆ ಕೊಡಿ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.